ಹಾಂ, ತಹಸೀಲ್ದಾರ್ ಚೇಂಬರ್ ಅಂತ ಹೇಳ್ರಿ. DC ಸಾಹೇಬ್ರನ್ನ ಕಂಡು ನೀವೆಲ್ಲಿ? ಇಲ್ಲ, ಬರ್ರಿ ಅಲ್ಲಿ ತಹಸೀಲ್ದಾರ್ ಚೇಂಬರ್ ಅಂತ.
ಬಳ್ಳಾರಿ ಶಾಸ್ತ್ರಿನಗರ ಕ್ಷೇಮಾಭಿವೃದ್ಧಿ ವತಿಯಿಂದ ನಾವು ಈಗಾಗಲೇ 30-40 ವರ್ಷಗಳಿಂದ ನಾವು ಆಗಲೇ ಗುತ್ತಿಗೆ ಕಟ್ಟಿದ್ದೇವೆ. ಕೊಳಾಯಿ ಬಿಲ್ಲು, ಡ್ರೈನೇಜ್ ಬಿಲ್ಲು ಎಲ್ಲ ಕಟ್ಟಿದ್ದೇವೆ. ನಮಗೆ ಇದುವರೆಗೆ ಅದು ಯಾವುದೇ ಗೌರ್ಮೆಂಟ್ನಿಂದ ಸವಲತ್ತು ಬಂದಿಲ್ಲ. ಅದಕ್ಕಾಗಿ ನಾವು ಪಟ್ಟಕ್ಕಾಗಿ ನಾವು DC ಸಾಹೇಬ್ರ ಹತ್ರ ಮನವಿ ಮಾಡ್ಕೊತಿದ್ದೇವೆ.
ಹೌದಾ? ಏನೇನಿದೆ ನಿಮ್ಮ ಹತ್ರ ದಾಖಲಾತಿ?
ಸರ್, ಈಗ ಅಪ್ಡೇಟ್ ಇಲ್ಲಿವರೆಗೂ ಟ್ಯಾಕ್ಸು, ಡ್ರೈನೇಜ್ ಬಿಲ್ಲು, ಕೊಳಾಯಿ ಬಿಲ್ಲು, ಕರೆಂಟ್ ಬಿಲ್ಲು
ಕಟ್ತಾ ಇದ್ದೀರಿ?
ಕಟ್ತಾ ಇದ್ದೀವಿ ಸರ್, ಎಲ್ಲ ಇದೆ sir. BPL card holders ಎಲ್ಲ. ಸೊ ದಯಮಾಡಿ ಅನುಕೂಲ ಆದರೆ ಸ್ವಲ್ಪ ಸ್ಪಾಟ್ ವಿಸಿಟ್ ತಾವು.
ನಾವು ಶಾಸ್ತ್ರಿನಗರ್ ಕಡೆಯಿಂದ ಬಂದಿದ್ದೀವಿ. ನಾವು ನಮ್ಮ ಏರಿಯಾದಲ್ಲಿ ಇಲ್ಲಿ 30-40 ವರ್ಷದಿಂದ ಇದೀವಿ ಎಲ್ಲರೂ. ನಮಗೆ ಪಟ್ಟಗಳಿಲ್ಲ. ಅದಕ್ಕಾಗಿ DC ಸಾಹೇಬ್ರನ್ನ, ತಹಸೀಲ್ದಾರ್ ಮೇಡಮ್ನ ಎಲ್ಲರನ್ನ ಭೇಟಿ ಆಗಕ್ಕೆ ಬಂದಿದ್ದೀವಿ. ಎಲ್ಲರನ್ನ ಭೇಟಿ ಆಗಿದ್ದಕ್ಕೆ ನಮಗೆ ಬಹಳ ಖುಷಿ ಆಯಿತು. ನಮ್ಮ ಏರಿಯಾಗೆ ಇದು ಪಟ್ಟಗಳನ್ನ ಕೊಡಿಸ್ಬೇಕಂತ ನಾವು ಕೇಳ್ತೀವಿ.
ಅವ್ರೇನಂದ್ರು?
ಅವರು
ಅವರು ಭರವಸೆ ಕೊಟ್ಟಿದ್ದಾರೆ, ಎಲ್ಲರೂ ಮಾಡ್ತೀವಂತ ನಮಗೆ ಸ್ವಲ್ಪ ಭರವಸೆ ಕೊಟ್ಟಿದ್ದಾರೆ.
ನಂಬಿಕೆ ಬಂದಿದೆ.
ನಂಬಿಕೆ ಬಂದಿದೆ ನಮಗೆ, ಮಾಡ್ತಾರೆ ಅವರು ಅಂತ. ನಾವು ದಯಮಾಡಿ ಅದನ್ನ ಬೇಡ್ಕೊಳ್ತಾ ಇದೀವಿ ಅಷ್ಟೇ.
ದಯಮಾಡಿ ಎಲ್ಲ ಮಾಡಿಕೊಡ್ಬೇಕಂತ ಅವರನ್ನು ಬೇಡಿಕೊಳ್ತೀವಿ.
ಹಾಗೆ ನಾನು ನೋಡ್ತೀನಿ. ದಯಮಾಡಿ ಹಾಂ, ನೀವು ನನಗೆ ಬರೋದಾದ್ರೆ ಸರ್, ನಾವೆಲ್ಲ ಜನ ಸ್ವಲ್ಪ ನೀವು ಟೈಮ್ ಕೊಟ್ಟರೆ ನಾವು ಒಂದು ಹಾಫ್ ಅನ್ ಅವರ್
ಸರ್ ಹತ್ರ ಮಾತಾಡ್ತೀನಿ. ಹೇಳ್ತೀನಿ, ಹಾಂ, ಹೇಳ್ತೀನಿ, ಖಂಡಿತ.
ಸರ್, ಇದು ನಮ್ದು ಆಶ್ರಮ ಇದೆ.
ಗೊತ್ತಾಯ್ತು.
ಕೆಳಗಡೆ ಫ್ಯಾಮಿಲಿ ಇದೆ, ಮೇಲೆ ಆಶ್ರಮ ಇದೆ. ಬರ್ತಕ್ಕಂಥ ರೋಗಿಗಳಿಗೆ ಉಚಿತ ಪ್ರಸಾದ ಮತ್ತು ಉಚಿತ ಊಟದ ವ್ಯವಸ್ಥೆ ಮಾಡಿದ್ದೀನಿ ಸರ್. ಒಂದೊಂದು ಸಲ.
ಆಗಲಿ, ಆಗಲಿ ಸರ್, ಆಗಲಿ.
ಈ ತಾಳೆ ಮೇಲೆ.
ಇವತ್ತು ನಾವು ಬಳ್ಳಾರಿ ಮಹಾನಗರದ 36ನೇ ವಾರ್ಡಿನ ಶಾಸ್ತ್ರಿ ನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಮ್ಮ ಜಿಲ್ಲಾಡಳಿತಕ್ಕೆ ಒಂದು ಮನವಿ ಕೊಡೋಕೆ ಬಂದಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ, AC ಸಾಹೇಬ್ರು ರಾಜೇಶ್ ಸಾಹೇಬರಿಗೆ, ತಹಸೀಲ್ದಾರ್ ಮೇಡಮ್ಗೆ ಮತ್ತು ನಮ್ಮ ಸ್ಥಳೀಯ ಶಾಸಕರನ್ನು ಸಹ ನಾವು ಭೇಟಿಯಾಗಲಿದ್ದೇವೆ. ವಿಷಯ ಇವತ್ತು ಬಂದಿರೋ ಉದ್ದೇಶ ಏನಪ್ಪಾ ಅಂದರೆ, ನಾವು ಶಾಸ್ತ್ರಿ ನಗರದ ನಿವಾಸಿಗಳು ಸುಮಾರು ಒಂದು 300 ಕುಟುಂಬಗಳು 45ರಿಂದ 50 ವರ್ಷ ಇಲ್ಲಿ ವಾಸ ಮಾಡ್ತಾ ಇದ್ದೀವಿ.
ಮೊದಲು ಮುನ್ಸಿಪಾಲ್ಟಿ ಇದ್ದಾಗೂ ಟ್ಯಾಕ್ಸ್ ಕಟ್ಟಿದೀವಿ, ಕಾರ್ಪೊರೇಷನ್ ಇದ್ದಾಗೂ ಟ್ಯಾಕ್ಸ್ ಕಟ್ಟಿದೀವಿ, ಕರೆಂಟ್ ಬಿಲ್ ಕಟ್ಟಿದೀವಿ, ಕೊಳಾಯಿ ಬಿಲ್ ಕಟ್ಟಿದೀವಿ, ಡ್ರೈನೇಜ್ ಬಿಲ್ ಕಟ್ಟಿದೀವಿ. ಎಲ್ಲಾ ರೀತಿಯಿಂದಲೂ ನಾವು ಏನು ಟ್ಯಾಕ್ಸ್ ಕಟ್ಬೇಕು ಕಟ್ಟಿದೀವಿ. ಆದ್ರೆ ನಮಗೆ ಇದುವರೆಗೂ ಸಹ ಹಕ್ಕು ಪತ್ರ ಬಂದಿಲ್ಲ. ಆದ್ರಿಂದ ದಯಮಾಡಿ ಜಿಲ್ಲಾಡಳಿತ ಮತ್ತು ನಮ್ಮ ಶಾಸಕರು ಒಂದು ವಿಶೇಷ ಗಮನ ಕೊಟ್ಟು, ಸ್ಥಳಕ್ಕೆ ಭೇಟಿ ಕೊಟ್ಟು, ಇದು ಯಾವ ರೀತಿ ಇದು ಸಮಸ್ಯೆ ಬಗೆಹರಿಸಬೇಕು, ಯಾವ ರೀತಿ ನಮಗೆ ಹಕ್ಕುಪತ್ರ ಕೊಡಕ ಕಾನೂನು ತೊಡಕು ಏನಾದರೂ ಇದ್ರೆ ಅದನ್ನ ಯಾವ ರೀತಿ ಸರಿ ಮಾಡ್ಬೇಕಂತೇಳಿ ಅದನ್ನು ಶೀಘ್ರವಾಗಿ ಎಲ್ಲರೂ ಕೂಡ ಮನಗಂಡು ನಮ್ಮೆಲ್ಲ ಒಂದು 300 ಕುಟುಂಬಗಳಿಗೆ ಹಕ್ಕುಪತ್ರ ಬಂದ್ರೆ ನಮಗೆ ಬೇರೆ ಬೇರೆ ಎಲ್ಲಾ ರೀತಿಯಿಂದಲೂ ಕೂಡ ಅನುಕೂಲ ಆಗುತ್ತೆ. ದಯಮಾಡಿ ಆದ್ರಿಂದ ಎಲ್ಲ ನಮ್ಮ ಶಾಸಕರು, ಯುವ ಶಾಸಕರು ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ. ವಿಶೇಷವಾಗಿ ನಮ್ಗೆ ಈಗೇನು ಯುವಕರು ನಮ್ಮ AC ಸಾಹೇಬರು ಇದಾರಲ್ಲ, ರಾಜೇಶ್ ಸಾಹೇಬರು, ಅವರ ಒಂದು ಕಾರ್ಯವೈಖರಿ ಕೂಡ ನಮ್ಗೆಲ್ಲರಿಗೂ ಕೂಡ ಬಹಳ ಇಷ್ಟ ಆಗಿದೆ. ಅವರು ಕೂಡ ಒಂದು ಜಾಸ್ತಿ ಒತ್ತು ಕೊಟ್ಟು ಈ ಅವ್ರು ನಮ್ಮ ಅವಧಿಯಲ್ಲಿ ನಮ್ಮ ಸಮಸ್ಯೆನ ಪರಿಹರಿಸ್ಕೊಡ್ತಾರೆ ಅಂತೇಳಿ ನಮ್ಮೆಲ್ಲರೂ ಕೂಡ ನಂಬಿಕೆ ಇದೆ. ಆದ್ರಿಂದ ಎಲ್ಲರೂ ಸೇರಿ ಇವತ್ತು ಜಿಲ್ಲಾಡಳಿತಕ್ಕೆ ಮನವಿ ಕೊಡಕ್ ಬಂದಿದೀವಿ. ಅವ್ರನ್ನು ಕೂಡ ನಮ್ಮ ಸ್ಥಳಕ್ಕೆ ಆಹ್ವಾನಕ್ಕೆ ಬಂದಿದೀವಿ. ಸ್ಥಳ ಪರಿಶೀಲನೆ ಮಾಡಿ ನಮಗೆ ಸೂಕ್ತ ನ್ಯಾಯ ಕೊಡ್ಬೇಕಂತೇಳಿ ಇವತ್ತು ನಾವಿಲ್ಲಿ ಬಂದಿದೀವಿ, ಎಲ್ಲ ನಮ್ಮ ಶಾಸ್ತ್ರಿನಗರ ಬಡಾವಣೆಯ ಮುಖಂಡರುಗಳು.
ಬಳ್ಳಾರಿ ಶಾಸ್ತ್ರಿನಗರ ಕ್ಷೇಮಾಭಿವೃದ್ಧಿ ವತಿಯಿಂದ ನಾವು ಈಗಾಗಲೇ 30-40 ವರ್ಷಗಳಿಂದ ನಾವು ಆಗಲೇ ಗುತ್ತಿಗೆ ಕಟ್ಟಿದ್ದೇವೆ. ಕೊಳಾಯಿ ಬಿಲ್ಲು, ಡ್ರೈನೇಜ್ ಬಿಲ್ಲು ಎಲ್ಲ ಕಟ್ಟಿದ್ದೇವೆ. ನಮಗೆ ಇದುವರೆಗೆ ಅದು ಯಾವುದೇ ಗೌರ್ಮೆಂಟ್ನಿಂದ ಸವಲತ್ತು ಬಂದಿಲ್ಲ. ಅದಕ್ಕಾಗಿ ನಾವು ಪಟ್ಟಕ್ಕಾಗಿ ನಾವು DC ಸಾಹೇಬ್ರ ಹತ್ರ ಮನವಿ ಮಾಡ್ಕೊತಿದ್ದೇವೆ.